ಗೋವಿಂದರಾಜ್ ಅವರೀಗ ಬಿಜೆಪಿ ಈ ಬೆಳವಣಿಗೆಯನ್ನ ಬಹಳ ಸೂಕ್ಷ್ಮವಾಗಿ ಗಮನಿಸ್ತಾ ಇದೆ. ಈಗ ಸಚಿವ ಸಂಪುಟ ಪುನಾರಚನೆ ಆಗುತ್ತೆ, ಯಾರಿಗೆಲ್ಲ ಅವಕಾಶಗಳು ಸಿಗೋದಿಲ್ವೋ ಅಥವಾ ಅವಕಾಶ ವಂಚಿತರಾಗ್ತಾರೋ ಅಂಥವ್ರನ್ನ ಹದ್ದಿನ ಕಣ್ಣಿಟ್ಟು ನಿಮ್ಮ ಪಕ್ಷದ ವರಿಷ್ಠರು ಅಥವಾ ರಾಜ್ಯ ನಾಯಕರು ಅಬ್ಸರ್ವ್ ಮಾಡ್ತಿದಾರಂತೆ. ಯಾರೆಲ್ಲ ಅಸಮಾಧಾನ ಇರುತ್ತೋ ಅವ್ರು ಗಾಳ ಹಾಕುವಂಥ ಪ್ರಯತ್ನಗಳು ನೋಡಿಕೊಂಡು.
ಇಲ್ಲ ನೋಡಿ ಸರ್, ಅಂಥ ಇದು ಕರ್ನಾಟಕದ BJPಗೆ ಅವಶ್ಯಕತೆ ಇಲ್ಲ. ಯಾಕೆಂದರೆ ಈ ರಾಜ್ಯದ ಜನತೆ 136 ಸೀಟ್ ಕೊಟ್ಟು ಕಾಂಗ್ರೆಸ್ ಸರ್ಕಾರಕ್ಕೆ ಆಡಳಿತ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಸೊ ಒಳ್ಳೆ ಆಡಳಿತ ಕೊಟ್ಟರೆ ಖಂಡಿತವಾಗ್ಲೂ ಈ ಸರ್ಕಾರಕ್ಕೆ ಎಲ್ಲ ಒಂದು ಕಡೆ ಮುಂದುವರಿಬೋದು. ಇಲ್ಲ ಅಂದರೆ ಶಾಸಕರುಗಳು ಎಲ್ಲ ಒಂದು ಕಡೆ ನಮ್ಗೆ ಅನುದಾನ ಕೊಡ್ತಾ ಇಲ್ಲ, ಯಾವುದೇ ಅಭಿವೃದ್ಧಿ ಕೆಲಸ ಮಾಡೋಕ್ಕಾಗ್ತಾ ಇಲ್ಲ, ಎಲ್ಲ ಒಂದು ಕಡೆ ನಮಗೆ ಕಳೆದ 2.5 ವರ್ಷದಿಂದ ಸುಮ್ಮನೆ ಕೈ ಕಟ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದೀವಿ, ಯಾವುದೇ ರೈತರದ್ದು ಕೆಲಸ ಮಾಡೋಕ್ಕಾಗ್ತಾ ಇಲ್ಲ, ಯಾವುದೋ ನೆರೆ ಬಂದಾಗಲೆಲ್ಲ ಒಂದು ಕಡೆ ಅವ್ರಿಗೆ ಪರಿಹಾರ ಕೊಡೋಕ್ಕಾಗ್ತಾ ಇಲ್ಲ. ಇಂಥ ಪರಿಸ್ಥಿತಿ ನಮ್ಮ ಶಾಸಕರುಗಳು ಅವ್ರದೇ ಶಾಸಕರುಗಳು ಹೇಳಿ ಎಲ್ಲ ಒಂದು ಕಡೆ ಬೇಸರ ವ್ಯಕ್ತಪಡಿಸಿರೋದಂತೂ ಸಹಜ. ಆದರೆ ಎಲ್ಲ ಒಂದು ಕಡೆ ಅವರು BJPಗೆ ಬರ್ತಾರೆ, ಆ ಥರದ್ದು ಭಾವನೆಗಳು ನಮ್ಮಲ್ಲೂ ಇಲ್ಲ, ಆ ಇರ್ತಕ್ಕಂಥ ಆಯ್ಕೆ ಇರ್ತಕ್ಕಂಥ ಶಾಸಕರುಗಳು ನನಗೂ ಎಲ್ಲೂ ಕಾಣ್ತಾ ಇಲ್ಲ. ಆದರೆ ಒಂದಂತೂ ಈ ಸರ್ಕಾರದ ಯಾಕಪ್ಪ ಬಂತು ಅಂತ ಹೇಳ್ಬಿಟ್ಟು ಈ ಶಾಸಕರಿಗೂ ಕೂಡ ಅನಿಸಿದೆ, ಅದ್ರ ಜೊತೆಲಿ ಜನರಿಗಂತೂ ಬೇಸತ್ಬಿಟ್ಟಿದ್ದಾರೆ. ಈ ಸರ್ಕಾರ ಯಾಕಕ್ಕ ಬಂತಪ್ಪ, ಈ ಸರ್ಕಾರ ಬಂದಾಗ್ಲಿಂದ ಒಂದು ಏನು ಅಂದರೆ ಸುಮ್ಮನೆ ಬೆಲೆಗಳನ್ನ ಹಾಲಿಂದ ಆಲ್ಕೋಹಾಲ್ವರೆಗೂ ಎಲ್ಲ ಬೆಲೆಗಳನ್ನ ಜಾಸ್ತಿ ಮಾಡ್ಕೊಂಬಿಟ್ರಿ, ಎಲ್ಲ ಒಂದು ಕಡೆ ಈ ಗ್ಯಾರಂಟಿ ಕೊಡೋಕ್ಕೋಸ್ಕರ ಎಲ್ಲ ಬೆಲೆಗಳನ್ನ ಜಾಸ್ತಿ ಮಾಡಿಬಿಟ್ಟು ಎಲ್ಲ ಒಂದು ಕಡೆ ರಕ್ತ ಇರ್ದಂಗೆ ಎಲ್ಲ ಟ್ಯಾಕ್ಸ್ಗಳನ್ನ ಹಾಕಿ ಹಾಕಿ ಎಲ್ಲವನ್ನು ಕಲೆಕ್ಟ್ ಮಾಡೋಂಥ ಕೆಲಸ ಈ ಸರ್ಕಾರ ಮಾಡುತ್ತೆ. ಕೊನೆಗೆ ಎಲ್ಲ ಒಂದು ಕಡೆ ಬೆಂಗಳೂರಲ್ಲಿ ಸರ್ ಕಸ ಎತ್ತ ಟ್ಯಾಕ್ಸ್ ಅಂತ ಹಾಕ್ಬಿಟ್ರು ಸರ್, ಅದ್ರ ಜೊತೆಯಲ್ಲಿ ನೀರಿನ ಟ್ಯಾಕ್ಸ್ ಅದನ್ನೂ ಬಿಡಲಿಲ್ಲ ಕೊನೆಗೆ. ಸೊ ಈ ರೀತಿಯಾದ ಒಂದು ಎಲ್ಲ ಒಂದು ಕಡೆ ಈ ಸರ್ಕಾರ ಬಂದಾಗಲೇ ಈ ರಾಜ್ಯಕ್ಕೆ ಯಾವುದೇ ರೀತಿ ಅಭಿವೃದ್ಧಿ ಕೆಲಸ ಆಗ್ತಾ ಇಲ್ಲ, ಅನುಕೂಲ ಆಗ್ತಾ ಇಲ್ಲ. ಫಸ್ಟ್ ಆಫ್ ಆಲ್ ಆ ಒಂದು ರೀತಿಯಲ್ಲಿ ಜನಕ್ಕಂತೂ ಬೇಸರ ಆಗಿದ್ರೆ, ಜೊತೆಯಲ್ಲಿ ಕಾಂಗ್ರೆಸ್ MLAಗಳು ಇವತ್ತು ನೇರವಾಗಿ ಹೇಳ್ತಾರೆ, ಸುಮಾರು ಜನ ಹೇಳಿದ್ರು ನಮ್ಗೆ ಅಭಿವೃದ್ಧಿ ಮಾಡೋಕ್ಕಾಗ್ತಾ ಇಲ್ಲ, ನಮ್ಗೆ ಹಣಕಾಸಿನ ಸಹಾಯ ಬರ್ತಾ ಇಲ್ಲ, ನಾವು ಕೇಳಿದಷ್ಟು ಬರ್ತಾ ಇಲ್ಲ, ಇದ್ರ ಮಧ್ಯದಲ್ಲಿ ಎಲ್ಲೋ ಒಂದು ಕಡೆ ನಾವು ಕೆಲಸಗಳು ಮಾಡಿಸ್ಕೊಳಕ್ ಹೋದ್ರೆ ಮಧ್ಯದಲ್ಲಿ ಎಲ್ಲೋ ಒಂದು ಕಡೆ ನಾವು ಲಂಚ ಕೊಟ್ಟು ಕೆಲಸವನ್ನು ಮಾಡಿಸ್ಕೊಳೋಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತ ಇದೇ BR Patil ನೇರವಾಗಿ ಆರೋಪ ಮಾಡಿದ್ರು.
ಬರ್ತೀನಿ ಬರ್ತೀನಿ ಗೌಡ್ರೆ,
ಈ ಎಲ್ಲ ಒಂದು ಇದನ್ನ ನೋಡ್ತಾ ಇದ್ರೆ ಖಂಡಿತವಾಗ್ಲೂ ಈ ಸರ್ಕಾರಕ್ಕೆ ಎಲ್ಲ ಒಂದು ಕಡೆ ನಮ್ಗೆ ಅನಿಸ್ತಾ ಇದೆ, ಇವತ್ತು DK Shivakumarಗೆ ಅಧಿಕಾರವನ್ನು ಬಿಟ್ಕೊಡೋ ಸಂದರ್ಭದಲ್ಲಿ ಯಾವ ರೀತಿಯಾದ ಒಂದು ಸ್ಫೋಟನೂ ಆಗ್ಬೋದು ನಮಗಂತೂ ಅನಿಸ್ತಾ ಇದೆ. ಯಾಕೆಂದರೆ ಸಿದ್ದರಾಮಯ್ಯನವರು ಭಾಳ ಚಾಣಕ್ಯರಿರೋದ್ರಿಂದ ಎಲ್ಲ ಒಂದು ಕಡೆ ಅನಿಸ್ತಾ ಇದೆ. ಯಾಕೆಂದರೆ ಅವ್ರಿಗೆ ಶಾಂತಿವನಗಳು ಈ ಥರ ಸಂದರ್ಭದಲ್ಲಿ ಜ್ಞಾಪನ ಬರೋದು ಜಾಸ್ತಿ.
ಓಹೋ, 2019ರಲ್ಲಾಗಿದ್ದು.
ಸೊ ಶಾಂತಿವನಗಳಿಗೆಲ್ಲ ನಾವು ಕೂತ್ಕೊಂಡು ಯಾವ ರೀತಿಯಾದ ಸ್ಫೋಟಗಳನ್ನ ಯಾವ ರೀತಿ ಮಾಡ್ತಾರೆ ಅಂತ ಅವರಲ್ಲೇ ಹುಟ್ಟಬೇಕು ಬಿಟ್ಟರೆ ನಮ್ಮಲ್ಲಿ ಯಾವುದೋ ಆ ರೀತಿಯಾದ ನಾವು ಮಾಡಬೇಕು ಇನ್ನೊಂದು ಮಾಡಬೇಕು ಅನ್ನೋದು ಒಂದು ಎಲ್ಲ ಒಂದು ಕಡೆ ನಮ್ಮ ತಲೆಯಲ್ಲೂ ಇಲ್ಲ ಖಂಡಿತವಾಗ್ಲೂ.
ಓಹೋ ಹೋ.
ಆ ಶಾಸಕರು ಇವತ್ತು ನಾನು ಕೇಳ್ಕೊಳ್ಳೋದೇನೆಂದರೆ ಕಾಂಗ್ರೆಸ್ ಸರ್ಕಾರಕ್ಕೆ ನೀವು ಒಳ್ಳೆ ಆಡಳಿತ ಕೊಡಿ, ಒಳ್ಳೆ ಕೆಲಸ ಮಾಡಿ, ಜನರಿಗೆ ನೆಮ್ಮದಿ ಆಗಿರೋಂಥ ಕೆಲಸ ಮಾಡ್ಕೊಡಿ. ಇವತ್ತು ಬೆಂಗಳೂರಿನ ಗುಂಡಿಗಳೇ ಮುಚ್ಚಕ್ಕಾಗಿಲ್ಲ ಅಂದರೆ ಇಡೀ ರಾಜ್ಯವನ್ನು ನಿಮ್ಮ ಕೈಯಲ್ಲಿ ಯಾವುದೇ ಕಾರಣಕ್ಕೂ ಅಭಿವೃದ್ಧಿ ಮಾಡೋಕ್ಕಾಗಲ್ಲ.
ಎಸ್.
ನೀವು ಸರ್ಕಾರ 2.5 ವರ್ಷದಿಂದ ನೀವು ಎಲ್ಲ ನಾನು ಒಂದು 25 ಕೆಲಸ ಕೇಳಿದ್ರೆ ಇಂಥ ಕೆಲಸಗಳು ಮಾಡಿದ್ದೀವಿ ಅಂತ ಒಂದು ಲಿಸ್ಟ್ ಕೇಳಿದ್ರೆ ನಿಮ್ಗೆ ಕೊಡೋ ಶಕ್ತಿ ಇವತ್ತಿಲ್ಲ. ಸೊ ಆದ್ದರಿಂದ ಅಟ್ಲೀಸ್ಟ್ ಮುಂದೆ ಬರ್ತಕ್ಕಂಥ ನೀವು ಹೊಸ ಸಂಪುಟ ತರ್ತಿರೋ, ಪುನರ್ರಚನೆ ಮಾಡ್ತಿರೋ, ವಿಸ್ತರಣೆ ಮಾಡ್ತಿರೋ, ನೀವೇನು ಬೇಕಾದ್ರೂ ಮಾಡ್ಕೊಳ್ಳಿ, ಯಾರನ್ನ ನಾವು ಒಳಗಡೆ ಕರ್ಕೊಳ್ಳಿ, ಯಾರನ್ನ ನಾವು ಆಚೆಗೆ ಹಾಕಿ, ಅದು ನಿಮ್ಮ ಜವಾಬ್ದಾರಿ.
ನಾವಿದನ್ನು ಪ್ರಶ್ನೆ ಮಾಡೋಕೆ ಹೋಗೋದಿಲ್ಲ.
ಹ್ಮ್
ಆದರೆ ನೀವು ಮಾಡ್ತಾ ಇರ್ತಂಥ ಕೆಲಸದಲ್ಲಿ ಕಳೆದ 6 ತಿಂಗಳಿಂದ ಒಂದು ಎಲ್ಲೋ ಒಂದು ಕಡೆ ನೆರೆ ಬಂದರೂ ಆ ಕಡೆ ಯಾವುದೇ ಸಚಿವ ಹೋಗ್ಬಿಟ್ಟು ಆ ರೈತರಿಗೆ ಅನುಕೂಲ ಮಾಡೋಂಥ ಕೆಲಸ ನೀವು ಮಾಡ್ತಾ ಇಲ್ಲ.
ಓಕೆ,
ಎಲ್ಲೋ ಒಂದು ಕಡೆ ಅವ್ರ ಮನೆಗಳ ಆಸ್ತಿಗಳೆಲ್ಲ ಎಲ್ಲೋ ಒಂದು ಕಡೆ ನಾಶ ಆಗಿದ್ದಾವೆ, ಹಸುಗಳಿಗೆ ಮೇವುಗಳಿಲ್ಲ. ಇಂಥ ವ್ಯವಸ್ಥೆ ನೀವು ಮಾಡಿಲ್ಲ ಅಂತ ಹೇಳ್ಬಿಟ್ಟು ನಾವು ಫಸ್ಟ್ ಅದನ್ನು ಮಾಡ್ಕೊಡೋಂಥ ಕೆಲಸ ಮಾಡಿದ್ರೆ ನೀವು ಕುರ್ಚಿನ ಕೂತ್ಕೊಳ್ಳಿ, ಕುರ್ಚಿಯನ್ನ ಬಿಡಿ, ನಮಗೇನಾಗಬೇಕಾಗಿಲ್ಲ.
ನಿಜ
ನಮಗೆ ಬೇಕಾಗಿರ್ತಕ್ಕಂಥದ್ದು ಅಭಿವೃದ್ಧಿ, ಈ ರಾಜ್ಯದ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡೋಂಥ ಮುಖ್ಯಮಂತ್ರಿಗಳು ಮತ್ತು ಸಚಿವರುಗಳು ಉಟ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ನಿಜ. ನಟರಾಜ್ ಗೌಡ್ರೆ, ಈಗ 2019ರಲ್ಲಿ ಮೈತ್ರಿ ಸರ್ಕಾರ ಬಿತ್ತು. ಆವಾಗ ಸಿದ್ದರಾಮಯ್ಯನವರು ಸರ್ಕಾರ ಬೀಳುತ್ತೆ ಇನ್ನೇನು ಅನ್ನೋಷ್ಟರಲ್ಲೇ ಶಾಂತಿವನಕ್ಕೆ ಹೋಗಿ ಕೂತ್ರು. ಅದಾದ್ಮೇಲೆ ನಿಮ್ಗೆ ಗೊತ್ತಿದೆ ಏನಾಯ್ತು ಅಂತ. ಅದೇ ರೀತಿ ಬಿಜೆಪಿ ವಕ್ತಾರ ಹೇಳ್ತಿರೋದು ಮತ್ತೆ ಸಿದ್ದರಾಮಯ್ಯನವರು ಶಾಂತಿವನಕ್ಕೆ ಹೋಗ್ಬಿಡ್ತಾರಾ ಅಂತ ಹೇಳಿ. ಯಾಕಂದ್ರೆ ಸಿಎಂ ಗಾದಿಗೆ ಏನಾದರೂ ಕಂಟಕ ಬಂತು ಅಂತ ಹೇಳಿದ್ರೆ, ಟೈಮ್ ಬಾಂಬ್ ಫಿಕ್ಸ್ ಆಗೋ ಥರ ಕಾಣಿಸ್ತು ಅಂತ ಹೇಳಿದ್ರೆ ಮತ್ತೆ ಆ ರೀತಿ ಬೆಳವಣಿಗೆ ನಡೀಬೋದು ಅಂತ.
ಇಲ್ಲ, ಅವರು ಕಾವೇರಿ ಮತ್ತೆ ಕೃಷ್ಣದಲ್ಲಿ ಸಿಗ್ತಾರೆ, ಯಾರು ಬೇಕಾದ್ರೂ ಹೋಗ್ಬೋದು.
ಓಕೆ.
ಆಮೇಲೆ ಈಗ ನೀವು ಬಿಜೆಪಿ ವಕ್ತಾರ ಒಂದ್ ಮಾತು ಕೇಳಿದ್ರಿ, ಏನಂತ, ಈಗ ಯಾರು ಅಸಮಾಧಾನಿತರಿರ್ತಾರೆ ಅವ್ರಿಗೆ ಏನಾದ್ರು ಹೈಕಮಾಂಡ್ ಬಿಜೆಪಿ ಅವರ ಗಾಳ ಹಾಕ್ತಾರ ಅಂತ.
ಹ್ಮ್ ಹ್ಮ್
ನೋಡಿ, ಬಿಜೆಪಿಯ ST Somashekar ಶಾಸಕರು, ಬಿಜೆಪಿಯ ಹೆಬ್ಬಾರ್ ಶಿವರಾಮ್ ಹೆಬ್ಬಾರ್ ಅವ್ರ ಶಾಸಕರು, ಅವರೊಂದಿಗೆ ಇನ್ನೂ 5-6 ಶಾಸಕರು ಬಿಜೆಪಿ ಶಾಸಕರು ತುದಿಗಾಲದಲ್ಲಿ ಕಾಂಗ್ರೆಸ್ ಸೇರಕ್ ನಿಂತಿದ್ದಾರೆ.
ಹ್ಮ್ ಹೌದು. ಹ್ಮ್ ಹ್ಮ್ ಹ್ಮ್
JDSನ ಆ ದೇವೇಗೌಡರು ಮತ್ತೆ ಅವರ ಪುತ್ರ, ಅವರ ಜೊತೆ ಇನ್ನೂ 5-6 ಜನ ಶಾಸಕರು ಕಾಂಗ್ರೆಸ್ ಸೇರೋ ತುದಿಗಾಲದಲ್ಲಿ ನಿಂತವ್ರೆ.
ಹ್ಮ್
ಬಟ್ ನಾವು ಉಪಚುನಾವಣೆಯ ಅಗತ್ಯ ಇಲ್ಲ, ನಿಮ್ಮ ಅಗತ್ಯ ನೀವಿಲ್ಲ, ಒಳ್ಳೆ ಕೆಲಸ ಮಾಡಿ ಅಂತ ಹೇಳ್ಬಿಟ್ಟಿದೀವಿ.
ಓಕೆ.
ಹಾಗಾಗಿ ನಾವು ಅವ್ರನ್ನ ತಗೊಳಕ್ ಇಷ್ಟಪಡಲ್ಲ, ನಮ್ಮ ಪಕ್ಷದಿಂದ ಆಚೆಗೆ ಹೋಗೋದಿರ್ಲಿ ಒಂದು.
ಹ್ಮ್
ಎರಡನೇದು ಬಹಳ ಇಂಪಾರ್ಟೆಂಟ್ ವಿಷಯ ಅಂದ್ರೆ, ಗೋವಿಂದರಾಜ್ ಅವರು ಅಭಿವೃದ್ಧಿ ಬಗ್ಗೆ ಮಾತಾಡ್ಬೇಕು, ಅಲ್ಲಿ ನೆರೆ ಬಗ್ಗೆ ಮಾತಾಡ್ಬೇಕು, ಅದನ್ನ ಸರ್ಕಾರ ಮಾತಾಡ್ತಿಲ್ಲ ಅಂತ ಅವರು ಹೇಳಿದ್ರು.
ಹ್ಮ್
ನೋಡಿ, ಸರ್ಕಾರ ನೆರೆ ವಿಷಯದಲ್ಲಿ ಮಾನ್ಯ ಸಿದ್ದರಾಮಯ್ಯನವರೇ ಖುದ್ದಾಗಿ ಹೋಗಿ ವೈಮಾನಿಕ ಸಮೀಕ್ಷೆ ಮಾಡಿ 2,000 ಕೋಟಿ ರೂಪಾಯಿ ಹಣವನ್ನು ಬಿಡುಗಡೆ ಮಾಡಿದ್ದಾರೆ.
ಹ್ಮ್
ಬೆಂಗಳೂರಿನಲ್ಲಿ ಗುಂಡಿ ಇತ್ತು ನಿಜ, ಅದು 2023ರ ಕಳಪೆ ಕಾಮಗಾರಿ, ಬಿಜೆಪಿ ಸರ್ಕಾರದ ಕಳಪೆ ಕಾಮಗಾರಿಯಿಂದ ಗುಂಡಿ ಆಗಿತ್ತು. ಅದಕ್ಕೆ ಈಗ 1,100 ಕೋಟಿ ರೂಪಾಯಿ ಹಣ ಬಿಡುಗಡೆ ಮಾಡಿ ಗುಂಡಿಗಳ ನವೆಂಬರ್ ಡೆಡ್ಲೈನ್
ಇದು ಒಂದು ವರ್ಷದಿಂದ ಹೇಳ್ತಲೇ ಇದ್ದೀರಾ ಗೌಡ್ರೆ, 1000
ಹ್ಮ್
ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ.
ಕೋಟಿ ರಿಲೀಸ್ ಮಾಡಿದ್ದೀವಿ, ಎಲ್ಲಿ ಹೋಗ್ತಾ ಇದೆ ಅದೆಲ್ಲ 1000 ಕೋಟಿ?
ಈಗ ಮಾತಾಡಕ್ ಬಿಡಿ,
ಅಲ್ಲ, IT hub Hyderabad,
ಅದನ್ನ ಹೇಳಿ.
ನಂತರ ಈಗ
IT hub Andhra ಪ್ರದೇಶಕ್ಕೆ ಹೋಯ್ತು ಸರ್.
ಈಗ ವಾಲ್ಮೀಕಿ ಅಭಿವೃದ್ಧಿ ನಿಗಮದಿಂದ ಎಲ್ಲ ದುಡ್ಡು ತಗೊಂಡೋಗಿ
ಪ್ರಭು ಪ್ರಭು
ಸರ್
ಆಂಧ್ರ ಮತ್ತೆ ಇದಕ್ಕೆಲ್ಲ ಹಂಚಿದ್ರಲ್ಲ, ಹಂಗೆ ನೀವು ಎಲ್ಲೋ ಒಂದ್ ಕಡೆ
ಪ್ರಭು ನಂತರ ಮಾತಾಡ್ಲಿ. ಈಗ ಒಬ್ರಾದ್ಮೇಲೆ ಒಬ್ರು ಮಾತಾಡೋಣ, ನಾನು ಹಿಂಗೆ
ಖಂಡಿತ
ಹಂಚ್ತಾ ಇದ್ದೀರಾ, ಅದನ್ನ ಹೇಳಿ.
ಮಾತಾಡ್ತಾ ಇದ್ರೆ ಇಲ್ಲ.
ಖಂಡಿತ ಅವ್ರು ಕಂಪ್ಲೀಟ್ ಮಾಡಿಬಿಡಿ ಸರ್.
ಪ್ರಭು, ಈಗ ಯಾರದು ಒಂದ್ ನಿಮಿಷ ನಾನು ಮಾತಾಡಕ್ ಬಿಡ್ಬೇಕು, ಇಲ್ಲ ನೀವು ಮಾತಾಡಿಲ್ಲ ನಾನು ಮಾತಾಡಕ್ ಬಿಡಿ, ಆಯ್ತಾ?
ಖಂಡಿತ ಖಂಡಿತ ಮಾತಾಡಿ ಸರ್.
ನಾನೇ ನಿಮ್ಗೆ ಏನ್ ಹೇಳ್ತಾ ಇದ್ದೀನಿ ಅಂದ್ರೆ, ಬಿಜೆಪಿ ವಕ್ತಾರರು ಹೇಳೋ ರೀತಿ ಅಭಿವೃದ್ಧಿ ಬಗ್ಗೆ, ನೆರೆ ಹಾವಳಿ ಬಗ್ಗೆ ಅಥವಾ ಬೇರೆ ಯಾವ್ದಾದ್ರು ವಿಷಯಗಳ ಬಗ್ಗೆ ಬಿಜೆಪಿಯ ವಿರೋಧ ಪಕ್ಷದ ನಾಯಕರು, ಬಿಜೆಪಿಯ ರಾಜ್ಯಾಧ್ಯಕ್ಷರು 6 ತಿಂಗಳಿಂದ ಕಣ್ಮುಚ್ಕೊಂಡು ಕೂತಿದಾರ ಅಥವಾ 2 ವರ್ಷದಿಂದ ಕಣ್ಮುಚ್ಕೊಂಡು ಕೂತಿದಾರ?
ಹ್ಮ್
ನಂಬರ್ 1.
ಹ್ಮ್
ನಂಬರ್ 2, ಕಾಂಗ್ರೆಸ್ ಶಾಸಕರು ನಮ್ಗೆ ಅಸಮಾಧಾನ ಆಗಿದೆ, ನಮ್ಗೆ ಅಭಿವೃದ್ಧಿಗೆ ಹಣ ಕೊಡ್ತಿಲ್ಲ ಅಂತ ಹೇಳಿದ್ದು ನಿಜ. ಯಾವಾಗ ಸರ್ಕಾರ ಬಂದಾಗ ಮೊದಲ 6 ತಿಂಗಳು ಮಾತ್ರ.
ಹ್ಮ್
ಯಾಕಂದ್ರೆ ಆ ಟೈಮಲ್ಲಿ ಖಜಾನೆ ಖಾಲಿಯಾಗಿತ್ತು, ಬಿಜೆಪಿ ಸರ್ಕಾರ ಎಲ್ಲ ಗುಡಿಸಿ ಗುಂಡಾಂತರ ಮಾಡಿ ಹೋಗಿದ್ರು, ನಮ್ಮ ಮೇಲೆ 80,000 ಕೋಟಿ ರೂಪಾಯಿ ಹೊಣೆಗಾರಿಕೆಯನ್ನು ಹೊರಿಸಿ ಹೋಗಿದ್ರು.
ಹ್ಮ್ ಹ್ಮ್ ಹ್ಮ್
ಆಗಾಗ ಅವಾಗ ತೊಂದರೆ ಇತ್ತು ನಿಜ. ಆದ್ರೆ ಈಗ ಆ ರೀತಿಯಾಗಿ ಯಾವ ಕಾಂಗ್ರೆಸ್ ಶಾಸಕರು ಹೇಳ್ತಾ ಇಲ್ಲ. ಬಿಡಿ ಕಾಂಗ್ರೆಸ್ ಶಾಸಕರನ್ನ ಬಿಜೆಪಿ ಶಾಸಕರು ಯಾರು ಬಂದು ಪ್ರೊಟೆಸ್ಟ್ ಮಾಡಿದ್ರ ನಮ್ಗೆ ಅನುದಾನ ಕೊಟ್ಟಿಲ್ಲ ಅಂತ, ನಮ್ಗೆ ನೆರೆ ಹಾವಳಿಗೆ ಹಣ
ಹ್ಮ್
ಪತ್ರ ಬರೆದ್ವಲ್ಲ.
ಬಂದಿಲ್ಲ ಅಂತ ಯಾರು ಒಬ್ರು ಹೇಳಿದ್ರ?
ಹ್ಮ್
ಗ್ಯಾರಂಟಿ ಯೋಜನೆಗಳು ನಮ್ಮ ಕ್ಷೇತ್ರದಲ್ಲಿ ಯಾರಿಗಾರು ತಲುಪಿಲ್ಲ ಅಂತ ಯಾವ್ದಾರು ಲಿಸ್ಟ್ ಮಾಡ್ಕೊಂಡ್ ಬಂದ್ರ? ಒಂದ್ ನಿಮಿಷ ಗುರು, ಒಂದ್ ನಿಮಿಷ, ಆಮೇಲೆ ನೀವು ಹೇಳಿ ಯಾಕೆ ಹಿಂಗ್ ಡಿಸ್ಟರ್ಬ್ ಮಾಡಿದ್ರೆ ಹೆಂಗೆ? ಸಿ, ಯಾರಾದ್ರೂ ನಮ್ಮ ನೆರೆ ಗ್ಯಾರಂಟಿ ಯೋಜನೆಗಳು ನಮ್ಮ ಕ್ಷೇತ್ರ ತಲುಪಿಲ್ಲ, ಗ್ಯಾರಂಟಿ ಯೋಜನೆಗಳಿಂದ ನಮ್ಮ ವಂಚಿತರಾಗಿದ್ದಾರೆ, ಒಂದ್ 5,000 ಜನ, 3,000 ಜನ, 1,000 ಜನ ಯಾರು ಲಿಸ್ಟ್ ಮಾಡ್ಕೊಂಡ್ ಬಂದ ಯಾರು ಬಿಜೆಪಿ ಶಾಸಕರು ಯಾರು ಕೊಟ್ಟಿದ್ದಾರಾ?
ಹ್ಮ್
ಸಿ ನೋಡ್ರಿ, ಅಭಿವೃದ್ಧಿ ಅನ್ನೋದು ನಿರಂತರ. ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡ್ಬೇಕಾದ್ರೆ 25 ಅಂಕಿ ಇವ್ರು ಕೇಳಿದ್ರಲ್ಲ, ನಾನು 150 ಕೊಡ್ತೀನಿ. ಅಭಿವೃದ್ಧಿಗಳು ಯಾವ್ದು ನಮ್ಮ ಪ್ರಣಾಳಿಕೆಯಲ್ಲಿ 560 ಭರವಸೆಗಳು ಕೊಟ್ಟಿದ್ದೀವಿ.
ಹೌದು.
250 ಭರವಸೆಗಳನ್ನ ನಾವು ಈಡೇರಿಸಕ್ಕೆ ಸಂಪೂರ್ಣ ದಾಪುಗಾಲಿಟ್ಟಿದ್ದೀವಿ. ನಮ್ಮ 5 ವರ್ಷಗಳ ಅವಧಿನಲ್ಲಿ 560ಕ್ಕೆ 510 ಭರವಸೆಗಳನ್ನ ಈಡೇರಿಸ್ತೀವಿ. ಅದು ನಮ್ಮ ಬದ್ಧತೆ, ಕಾಂಗ್ರೆಸ್ ಸರ್ಕಾರದ ಬದ್ಧತೆ. ಮೊನ್ನೆ ಸಿದ್ದರಾಮಯ್ಯ 2013ರಿಂದ 18ರವರೆಗೂ ಯಾವ ರೀತಿಯಾಗಿ ಗ್ಯಾರಂಟಿ ನಮ್ಮ ಯೋಜನೆಗಳು ಯಾವಿದ್ವೋ ಆ ಎಲ್ಲಾ ಯೋಜನೆಗಳನ್ನ ಭರವಸೆಗಳನ್ನ ಹೆಂಗೆ ಈಡೇರಿಸಿದ್ರು, ಈ ಬಾರಿನೂ ಹಂಗೆ ಈಡೇರಿಸ್ತೀವಿ. ಅದ್ರ ಬಗ್ಗೆ ಚಿಂತೆ ಬೇಡ. ಬಟ್ ಈಗ ನನಗೆ ಕೇಳ್ತಾ ಇರ್ತಕ್ಕಂಥ ಪ್ರಶ್ನೆ, ಬಿಜೆಪಿಯ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಅವರು ಒಂದೇ ಒಂದು ಒಮ್ಮೆನಾದ್ರೂ ಇದ್ರ ಬಗ್ಗೆ ಮಾತಾಡಿದ್ರೆ ನಾನು ಶಾಕ್
ಬಟ್ ನಂದು ಸರ್, ನಂದು ಗೌಡ್ರೆ ನಂದು ಒಂದು ಸಂಪುಟ ಪುನಾರಚನೆ, ಸಂಪುಟ ಓಕೆ, ಎಸ್, ಖಂಡಿತ ಅದ್ರ ಬಗ್ಗೆ ಮಾತಾಡೋಣ ಸರ್. ಸಂಪುಟ ಪುನಾರಚನೆ ಪರಮಾಧಿಕಾರ ಮುಖ್ಯಮಂತ್ರಿಗಳ ಹೆಗಲಿಗೆ ಬಿಟ್ಟಿದ್ದು ಅಂತ ನಾವು ಅನ್ಕೊಂಡಿದ್ದೀವಿ. ಹೈಕಮಾಂಡ್ ಕೂಡ ಅಷ್ಟೊಂದು ಮಧ್ಯಪ್ರವೇಶ ಮಾಡಲ್ಲ ಅಂತ. ಈಗ ಆಗ್ತಿರುವಂಥ ಬೆಳವಣಿಗೆ ನೋಡ್ತಿದ್ರೆ ಹೈಕಮಾಂಡ್ ಪರಮೋಚ್ಚ ಅಧಿಕಾರವನ್ನು ಹೊಂದಿದೆ, ಸಿದ್ದರಾಮಯ್ಯನವರಿಗೆ ಯಾವುದೇ ರೀತಿಯಾದಂಥ ಅವಕಾಶವನ್ನ ಮಾಡಿಕೊಡ್ತಾ ಇಲ್ಲ ಅಂತ ಅನಿಸ್ತಾ ಇದೆ.
ಕರೆಕ್ಟ್ ಇಲ್ಲ, ಆ ರೀತಿ ಇಲ್ಲ, ಅದು ಸತ್ಯಕ್ಕೆ ದೂರ. ಯಾಕಂದ್ರೆ ಯಾವುದೇ ಸರ್ಕಾರಗಳಿದ್ರು ಕೂಡ ಮುಖ್ಯಮಂತ್ರಿಗೆ ಪರಮಾಧಿಕಾರ ಇರ್ತದೆ.
ಹ್ಮ್
ಏನು ಕ್ಯಾಬಿನೆಟ್ ನ ರೀಶ್ ಮಾಡ್ಲಿಕ್ಕೆ, ಎಕ್ಸ್ಪ್ಯಾಂಡ್ ಮಾಡ್ಲಿಕ್ಕೆ ಅಥವಾ ಯಾರು ಮಂತ್ರಿನ ಆಯ್ಕೆ ಮಾಡ್ಕೊಳ್ಳಿಕ್ಕೆ ಸಂಪೂರ್ಣ ಪರಮಾಧಿಕಾರ ಇರ್ತದೆ.
ಹ್ಮ್
ಆದ್ರೆ ಸಲಹೆಗಳು ಬರ್ಬೋದು. ಸಲಹೆಗಳು ಇವರು ಸೀನಿಯರ್ ಇದ್ದಾರೆ ಅಥವಾ ಇವರು ಜೂನಿಯರ್ ಇದ್ದಾರೆ, ಇವ್ರು ಕೆಲಸ ಮಾಡಿದ್ದಾರೆ, ಇವ್ರು ಕೆಲಸ ಮಾಡಿಲ್ಲ ಅಂತ ಯಾರಿಗಾದ್ರು ಸಲಹೆಗಳು ಬರ್ಬೋದು. ಆದರೆ ಪರಮಾಧಿಕಾರ ಅಂತೂ ಮುಖ್ಯಮಂತ್ರಿಗಳ ಕೈನಲ್ಲೇ ಇರುತ್ತೆ.
ಹ್ಮ್
ಆದ್ರೂ ಒಂದು ಔಪಚಾರಿಕವಾಗಿ ಮುಖ್ಯಮಂತ್ರಿಗಳು ಏನ್ ಮಾಡ್ತಾರೆ ಅಂದ್ರೆ, ಕೆಪಿಸಿಸಿ ಅಧ್ಯಕ್ಷರಾದ ಮಾನ್ಯ DK Shivakumar ಅವ್ರ ಜೊತೆ, ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದ ಮಾನ್ಯ ಖರ್ಗೆ ಅವ್ರ ಜೊತೆ, ಸುರ್ಜೇವಾಲಾ ಜೊತೆಗೆ ಒಂದು ಸಮಾಲೋಚನೆ ಮಾಡ್ತಾರೆ.
ಹ್ಮ್
ನೋಡಿ, ಇಂಥವ್ರು ಕೊಟ್ಟರೆ ಸಂಘಟನೆಗೆ ಅನುಕೂಲ ಆಗುತ್ತೆ, ಈ ಭಾಗದಲ್ಲಿ ಪ್ರಾದೇಶಿಕವಾರು, ಜಾತಿವಾರು, ಹಿರಿತನ ಸೇರಿ ಸಂಬಂಧಪಟ್ಟಂಗೆ ಎಲ್ಲರನ್ನೂ ಒಳಗೊಂಡಂತೆ ಯಾವ ರೀತಿಯಾಗಿ ಸಾಮಾಜಿಕ ನ್ಯಾಯದಡಿನಲ್ಲಿ ಯಾರಿಗೆ ಮಂತ್ರಿಗಿರಿ ಕೊಡ್ಬೇಕು ಅಂತ ಚರ್ಚೆ ಮಾಡಿ ಅವರು ಇದು ಡೆಮೊಕ್ರೆಟಿಕ್ ಪ್ರೋಸೆಸ್ ಮಾಡಿ ಆ ತೀರ್ಮಾನ ಮಾಡ್ತಾರೆ.
ಹ್ಮ್
ಹಾಗಾಗಿ ಮುಖ್ಯಮಂತ್ರಿಗಳಿಗೆ ಪರಮಾಧಿಕಾರ ಇದೆ, ಅದ್ರ ಬಗ್ಗೆ ಯಾವ ಸಂಶಯ ಬೇಡ. ಎಲ್ಲಾ ಮುಖ್ಯಮಂತ್ರಿಗಳು ಅದೇ ರೀತಿ ಮಾಡುವಂಥದ್ದು.
ಹ್ಮ್
ಹಾಗಾಗಿ ಹೈಕಮಾಂಡ್ ಏನಾದ್ರು ಇಂಟರ್ಫಿಯರ್ ಮಾಡ್ತಾ ಇದೆ, ಆ ಥರದ್ದೆಲ್ಲ ಸತ್ಯಕ್ಕೆ ದೂರವಾದ ಮಾತು.
ಹ್ಮ್ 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 ಎಸ್ ಎಸ್ ಗೌಡ್ರೆ, ಬರ್ತೀನಿ.